ನಮಸ್ಕಾರ, ನಾನು ನಿಮ್ಮ ಗೀತಾ. ಹೆಂಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವತ್ತೊಂದು ಹೊಸ ಡಿಶ್ ಮಾಡೋಣ. ಇದಕ್ಕಿಂತ ಮುಂಚೆ ನಿಮ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ ಒಂದು ನಾನು ಧಾರವಾಡ vlog ಬಿಟ್ಟೇನಿ, ಅದೆಲ್ಲ ನೀವು ನೋಡಿ ಇಷ್ಟಪಟ್ಟಿರಿ ಅಂತ ಅನ್ಕೋತೀನಿ. ಇವತ್ತಿನ ಹೊಸ ಡಿಶ್ ಏನಂದ್ರೆ Shahi Paneer Masala. ಅದಕ್ಕೆ ಏನೇನು ಬೇಕನ್ನೋದು ನೋಡೋಣ ಬರ್ರಿ. ನೋಡಿರಿ, ಎಲ್ಲ ಏನೇನು ಸಾಮಾನು ಬೇಕಾ. ಇದು paneer, ಸಾಸಿವೆ, ಜೀರಿಗೆ, ಅರ್ಶಿಣ ಪುಡಿ, ಉಪ್ಪು, ಕೆಂಪು ಖಾರ, ಧನಿಯಾ ಜೀರಾ ಪೌಡ್ರು, ಗರಂ ಮಸಾಲ, ಚಾಟ್ ಮಸಾಲ, ಬಟರ, ಮೊಸರು, ಇದು ಕರಿಮೆಣಸಿನ ಪುಡಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಇದು ಕಡಲೆ ಹಿಟ್ಟು ಸ್ವಲ್ಪ ಹುರಿದಿಟ್ಕೊಂಡಿನಿ, ಅಜ್ವಾಯಿನ, ದೊಣ್ಣ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿಟ್ಕೊಂಡಿನಿ. ಇದು ಒಗ್ಗರಣೆಗೆ ಸಣ್ಣ ಕಟ್ ಮಾಡಿಟ್ಕೊಂಡಿನಿ, ಸಣ್ಣ ಕಟ್ ಮಾಡಿ ಟೊಮೆಟೊ, ಕೊತ್ತಂಬರಿ. ಮೊದಲು paneer ಸಾಟೆ ಮಾಡ್ಕೋಬೇಕಾಕೈತಿ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಣಂತ. ಒಂದೆರಡು ದೊಡ್ಡ ಸ್ಪೂನಷ್ಟು ಮೊಸರು ತೊಗೊಳ್ರಿ. ಇದಕ್ಕೆ ಅಜ್ವಾಯಿನ ಹಾಕೋರಿ, ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕೋರಿ. ಆಮೇಲೆ ಕಡಲೆ ಹಿಟ್ಟೇನೆ ಅದು ಹುರಿದಿಟ್ಕೊಂಡಿನಲ್ಲ ಅದನ್ನ ಹಾಕೋರಿ. ಕರಿಮೆಣಸಿನ ಪುಡಿ ಒಂದು ಸ್ವಲ್ಪ, ಇದು ಚಾಟ್ ಮಸಾಲ, ಇದು ಗರಂ ಮಸಾಲ ಒಂದು ಸ್ವಲ್ಪ, ಖಾರ ಅದು ಆಮೇಲೆ ಹಾಕ್ಕೊಳ್ಳೋಣಂತ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಸ್ವಲ್ಪ ಹಾಕ್ತೀನಿ. paneer ಹಾಕೊಳ್ಳೋಣ. ಇದ್ಮೇಲೆ ಸರಿಯಾಗಿ ಕಲ್ಸ್ಕೊರಿ. ಇದಕ್ಕೆ ಅರ್ಶಿನ ಪುಡಿ ಒಂದು ಸ್ವಲ್ಪ ಹಾಕೋರಿ. ಖಾರ ಒಂದೀಗ ಅರ್ಧ ಹಾಕ್ಕೊಂಡು ಬಿಡ್ರಿ, ಆಮೇಲೆ ಒಂದು ಅರ್ಧ ಹಾಕೊಳಕ್ಕೆ ಬರ್ತೈತಿ. ಕಲ್ಸ್ಕೊರಿ. ಉಪ್ಪೊಂದು ಸ್ವಲ್ಪ ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಯಾಕಂದ್ರೆ ನಾವು ಬಟರ್ ಒಳಗೆ ಒಗ್ಗರಣೆ ಕೊಡ್ತೀವಲ್ಲ, ಅದ್ರಾಗ ಸ್ವಲ್ಪ ಉಪ್ಪು ಇರ್ತೈತಿ, ಸ್ವಲ್ಪ ಹಾಕೋರಿ. ನೋಡಿ ಸರಿಯಾಗಿ ಮಿಕ್ಸ್ ಆಗೈತಿ. ಈಗ paneer ಹಾಕೊಳ್ಳೋಣಂತ.
paneer, ಆಮೇಲೆ ಇದೇನು ದೊಡ್ಡ ದೊಡ್ಡ ಹೆಂಚಿಟ್ಕೊಂಡಿವಿ ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸಿನ್ಕಾಯಿ ಅದನ್ನು ಹಾಕೊಳ್ಳೋಣ. ಆಮೇಲೆ ಇದು ದೊಡ್ಡ ದೊಡ್ಡ ಕಟ್ ಮಾಡಿದ್ದು ಉಳ್ಳಾಗಡ್ಡಿ, ಮೂರು ಸರಿಯಾಗಿ ಕಲಿಸ್ಕೊರಿ. ನೋಡ್ರಿ ಇದಾಗೈತಿ. ಇನ್ನೂ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಮೊಸರು ಹಾಕೋರಿ. ಆಮೇಲೆ ಲಿಂಬೆಹಣ್ಣು ಒಂದು ಅರ್ಧ ಹಿಂಡ್ಕೊರಿ ಇದಕ್ಕೆ. ಆಗಲೇ ಧನಿಯಾ ಜೀರಾ ಪೌಡ್ರ್ ಹಾಕ್ಕೊಂಡಿಲ್ಲ, ಅದನ್ನ ಸ್ವಲ್ಪ ಹಾಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಹಾಕೋರಿ. ಇಷ್ಟು ಕಲಿಸಾದ್ಮೇಲೆ ಅದಕ್ಕೆ ಸ್ವಲ್ಪ ಕಾದಿದ್ದು ಎಣ್ಣೆ ಹಾಕ್ಕೋಬೇಕು. ಇದು ನೋಡಿ ಇಷ್ಟು ಕಲಸೈತ್ರಿ, ಇದು ಎಲ್ಲ ಸರಿಯಾಗಿ ಮಿಕ್ಸ್ ಆಗೈತಿ. ಇದಕ್ಕೆ ಸ್ವಲ್ಪ ಕಾಸಿದ್ದ ಎಣ್ಣೆ ಹಾಕ್ಕೋಬೇಕು. ಆಲ್ರೆಡಿ ಎಣ್ಣೆ ಕಾಸಾಕಿ ಇಟ್ಟೇನಿ, ಕಾದೈತದು. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟೆ. ಅದೆಲ್ಲ ಮಿಕ್ಸ್ ಮಾಡಿ ಇಟ್ಟಿವಿ. ಈಗ ಸೌಟೆ ಮಾಡ್ಕೊಂತ ಫಸ್ಟ್ ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆನೂ ಹಾಕೋನು, ಬಟರ್ನೂ ಹಾಕೋಣಂತ. ಅದಕ್ಕಾದ್ಮೇಲೆ ಡೈರೆಕ್ಟ ಇದನ್ನು ಹಾಕಿಬಿಡೋಣ. ಏನು ಮಿಕ್ಸ್ ಮಾಡೀವಲ್ಲ ನಾವು ವೆಜಿಟೇಬಲ್ಸ್, paneer, ಕ್ಯಾಪ್ಸಿಕಮ್, ಓನಿಯನ್ನ ಅದು ಹಾಕಿಬಿಡೋಣ. ಕಲಿಸ್ಕೋರಿ. ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿವರು ಸಾಟೆ ಮಾಡ್ಕೋರಿ. ನೋಡಿದ್ ರೆಡಿ ಆಗೈತಿ, ರೋಸ್ಟ್ ಆದಂಗೆ ಆಗೈತಿ.
ನಾನು ವುಡನ್ ಸ್ಪೂನ್ ಚೇಂಜ್ ಮಾಡಿದೆ, ಅದರಿಂದ ನಂಗೆ ಕಂಫರ್ಟೇಬಲ್ ಆಗ್ಬತ್ತಾಯ್ತು ಕಲ್ಸಾಕ, ಅದಕ್ಕೆ ಇದನ್ನು ತೊಗೊಂಡೀನಿ. ಇದು ತೆಗೆದು ಬಿಡೋಣ ಈಗ. ಈಗ ಒಗ್ಗರಣೆ ಕೊಡೋನು. ಕಡಾಯಿ ಇಟ್ಕೊಂಡಿನಿ, ಆಯಿಲ್ ಹಾಕೋರಿ. ಇಲ್ಲೊಂದು ಸ್ಪೂನ್ ಬಟ್ರ್ ಹಾಕೋರಿ. ಜಾಸ್ತಿ ಏನು ಬೇಡ, ಆಲ್ರೆಡಿ ಅಲ್ಲಿ ಹಾಕೀವಿ ನಾವು. ಈಗ ಜಸ್ಟ್ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಹಾಕೊಳ್ಳೋಣ ಅಂತ. ಎಣ್ಣೆ ಕಾದಿತ್ತದು, ಜೀರಿಗೆ ಸಾಸಿವೆ ಹಾಕೋಣಂತ. ಇದೇನು ಸಣ್ಣ ಕಟ್ ಮಾಡಿದ ಈರುಳ್ಳಿ ಅದನ್ನ ಹಾಕೊಳ್ಳೋಣ. ಸ್ವಲ್ಪ ಫ್ರೈ ಆಗಲಿದು. ಈಗ ಟೊಮೆಟೊ ಹಾಕೋಣ. ಉಳ್ಳಾಗಡ್ಡಿ ಫ್ರೈ ಆಗೈತಿ. ಸಣ್ಣ ಕಟ್ ಮಾಡಿ ಹಾಕೋರಿ, ಅಂದ್ರೆ ಜಲ್ದಿ ಫ್ರೈನೂ ಆಕೈತಿ, ಆಮೇಲೆ ಗ್ರೇವಿನೂ ನಿಮ್ಗೆ ಜಲ್ದಿ ಸಿಗ್ತೈತಿ. ಇಲ್ಲಿ ಒಂದಿಷ್ಟು ಅರ್ಶಿನ ಪುಡಿ ಹಾಕೋಣ, ಧನಿಯಾ ಜೀರಾ ಪೌಡ್ರ್ ಒಂದು ಹಾಫ್ ಸ್ಪೂನ, ಗರಂ ಮಸಾಲ ಒಂದು ಹಾಫ್ ಸ್ಪೂನು, ಕೆಂಪು ಖಾರ ಒಂದು ಸ್ಪೂನ್ ತೊಗೊಂಡೀನಿ. ನಿಮ್ಗೆ ಎಷ್ಟು ಬೇಕು ನೋಡಿರಿ, ಆಲ್ರೆಡಿ ಅಲ್ಲಿ ಹಾಕಿದ್ದೀನಿ ಸ್ವಲ್ಪ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಕಲಸ್ಕೊರಿ. ಇದೆಲ್ಲ ಮಸಾಲ ಎಣ್ಣೆ ಒಳಗೆ ಚಲೋತ್ನಾಗ ಫ್ರೈ ಆಗಬೇಕು. ಅದೇನು ಸೈಡ್ ಎಣ್ಣೆ ಬಿಡ್ತೈತಲ್ಲ, ಅವಾಗ ಚಲೋತ್ನಾಗ ಇದೆಲ್ಲ ರೆಡಿ ಆಗೈತೆ ಅನ್ನೋದು ಗ್ರೇವಿ.
ಬರ್ರಿ ನೋಡೋಣ ಆಗೈತೇನ. ನೋಡಿರಿ ರೆಡಿ ಆಗೈತಿ. ನೋಡಿರಿ ಸೈಡ್ ಎಣ್ಣೆ ಬಿಡಾತೈತಿ. ಇದು paneer ಹಾಕೋಣ ಈಗ. ಕಲಸ್ಕೋರಿ, ಒಂದು 2 ನಿಮಿಷ ಕಲಸ್ಕೋರಿ, ಆಮೇಲೆ ನೀರು ಹಾಕ್ಕೊಳ್ರಿ. ನೀವು ತಣ್ಣೀರು ಬೇಕಾದ್ರೆ ಹಾಕ್ಕೋಬೋದು, ಬಿಸಿನೀರು ಬೇಕಾದ್ರೆ. ಏನರ ಅರ್ಜೆಂಟ್ ಇತ್ತಂದ್ರೆ ಅಷ್ಟೇ ಮೊದಲು ಬಿಸಿನೀರು ಕಾಸಕ್ಕೆ ಇಟ್ಕೋರಿ. ಬಿಸಿನೀರು ಕಾಸು ಹಾಕಿಬಿಟ್ಟಿವಿ ಅಂದ್ರೆ ಜಲ್ದಿ ಕುದಿ ಬರ್ತೈತಿ. ತಣ್ಣೀರು ಹಾಕಿದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ಕುದಿಯಾಕ. ನಾ ಆಲ್ರೆಡಿ ಬಿಸಿನೀರು ಇಲ್ಲಿ ಕಾಸಕ್ಕೆ ಇಟ್ಕೊಂಡಿನಿ. ಈಗ ಸರಿಯಾಗಿ ಇದು ಮಿಕ್ಸ್ ಆಗೈತಿ. ನೀರು ಹಾಕೊಳ್ಳೋಂತ. ನಿಮ್ಗೆ ಎಷ್ಟು ಗ್ರೇವಿ ಬೇಕು ನೋಡ್ರಿ, ಅದ್ರ ತಕ್ಕಂತೆ ನೀರು ಹಾಕೋರಿ. ನೋಡಿ ಹಾಕೋರಿ, ಒಮ್ಗಿಲ್ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೂ ಸ್ವಲ್ಪ ಹಾಕೋಣ. ಭಾಳ ಗಟ್ಟಿನೂ ಮಾಡಬೇಡ್ರಿ, ಭಾಳ ತೆಳುನೂ ಮಾಡಬೇಡ್ರಿ. ನೋಡಿರಿ ಇದು ರೆಡಿ ಆಗೈತಿ ಈಗೆಲ್ಲ. ಒಂದೆರಡು ಕುದಿ ಬರಲಿ. ಅಂದರೆ ಏನು ಮಸಾಲೆ ಗಿಸಾಲೆ ಎಲ್ಲ ಕರೆಕ್ಟ ಅದು paneer ಅಬ್ಸರ್ವ್ ಮಾಡ್ಕೋಬೇಕು. ಒಂದೆರಡು ಕುದಿ ಬಂತಂದ್ರೆ ಕರೆಕ್ಟ್ ಆಗ್ತೈತೆ ಅದು. ನೀವು ಮೇಲೆ ಬೇಕಾದ್ರೆ ಸ್ವಲ್ಪ cream ಹಾಕ್ಕೋಬೋದು. ನಾ ಇಲ್ಲಿ ಮನ್ಯಾಗ cream ಇಲ್ಲ, ನೀವು ಮನ್ಯಾಗ cream ಇರಲಿಲ್ಲ ಅಂದರೆ ಕೆನಿನೂ ಹಾಕ್ಕೋಬೋದು. ನಾ ಕೆನೆ ಹಾಕ್ಕೋತೀನಿ. ಮುಗೀತಿದು paneer masala, shahi paneer masala. Shahi paneer masala ಯಾಕಂದ್ರೆ ಅದ್ರೊಳಗೆ ಬಟರು ಐತಿ, cream ಐತಿ, ಅದಕ್ಕೆ ಶಾಹಿ ಪನೀರ್ ಅನ್ನೋದು. ಕುದಿ ಬರಲಿದು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಒಂದು 2 ನಿಮಿಷ. ಇದು ರೆಡಿ ಆಗೈತೇನ ನೋಡಿ, ಕುದಿಯಾಕತ್ತೈತಿ.
ಕಲಸ್ಕೋರಿ. ನಿಮ್ಗೆ ಬೇಕಾದರೆ ಇದಕ್ಕೆ ಗೋಡಂಬಿ ಪೇಸ್ಟ್ ಮಾಡಿ ಹಾಕ್ಕೋಬೋದು ನೀವು, ಇನ್ನೂ ತಿಕ್ನೆಸ್ ಬರಾಕ್ ಬೇಕಂತಂದ್ರೆ ಅದು ಹಾಕ್ಕೊಂಡ್ರೆ ಇನ್ನೂ ತಿಕ್ ಬರ್ತೈತೆ ನಿಮ್ಗೆ ಗ್ರೇವಿ. ಇದಕ್ಕೆ ಬೇಸನ್ ಹಾಕೇವಿ ನಾವು, ತಿಕ್ ಬರತೈತಿ. ಇಷ್ಟಿದ್ದಾಗನ ಬಂದ್ ಮಾಡಿಬಿಡ್ರಿ, ಯಾಕಂದ್ರೆ ಆರಿದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತೆ ಅದು. ನೋಡಿ ರೆಡಿ ಐತಿ. ಮ್ಯಾಲೆ ಗಾರ್ನಿಷಿಗೆ ಕೊತ್ತಂಬರಿ ಹಾಕೋರಿ. Shahi Paneer Masala ರೆಡಿ ಇದು. ಈಗ ಪ್ಲೇಟಿಂಗ್ ಮಾಡ್ಕೊಳ್ಳೋಣಂತ. Shahi Paneer Masala ರೆಡಿ ಆಗೈತಿ. ಈ ರೆಸಿಪಿ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡಿರಿ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ವೆಜ್ ಫ್ರೆಂಡ್ಸ್, paneer ಲವರ್ಸ್, ಅವ್ರಿಗೂ ಶೇರ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು.